ಸರ್ಕಾರಿ ಶಾಲೆ ಉಳಿಸಿ ಬೆಳೆಸಿ ಅಭಿಯಾನ ಇದೆ ಬಂದಿದೆ. ಇದು ನಾನು ಒಂದು ಮೂವಿನಲ್ಲಿ ಏನು ಒಂದು ಹೋಮ ಇಂಡಿಯಾದ ಪತ್ರಕರ್ತನಾಗಿ, ಒಂದು ಜರ್ನಲಿಸಮ್ ಆಗಿ ನಾನು ಒಂದು ಆಕ್ಟಿಂಗ್ ಮಾಡ್ತಾ ಇದ್ದೀನಿ. ಇವತ್ತು ಏನಿದೆ ಒಂದು ಇವತ್ತು ಖಾಸಗಿ ದಬ್ಬಾಳಿಕೆ ಏನಿದೆ ಇವತ್ತು ನಮ್ಮ ಒಂದು ಪಬ್ಲಿಕಲ್ಲಿ, ಆ ಇವತ್ತು ಒಂದು ನಮ್ಮ ಒಂದು ಏನೋ ಒಂದು ಪೀಪಲ್ ಅಂದ್ರೆ ಜಾತಿ ಜನ, ಇಂಥ ಒಂದು ಮಧ್ಯಮ ವರ್ಗ, ಒಂದು ಸೀಮಿತ ವರ್ಗ, ಶ್ರೀಮಂತ ವರ್ಗ ಅಂತ ಇದೆ. ಇಂಥ ಒಂದು ಮಕ್ಳು ಎಂಥ ಒಂದು ಕಡು ಬಡತನ ಇರ್ತಕ್ಕಂಥ ಒಂದು ಪೇರೆಂಟ್ಸ್ಗಳು ಅಂದ್ರೆ ತಂದೆ ತಾಯಿಗಳು ಒಂದು ಖಾಸಗಿ ಶಾಲೆಗೆ ಸೇರಿಸಿ ಒಂದು ಏನೆಲ್ಲ ಒಂದು ತೊಂದರೆ ಅನುಭವಿಸ್ತಾರೆ ಅಂತಂದ್ರೆ, ಈ ದಿನನಿತ್ಯ ಒಂದು ಟಿವಿ ಮಾಧ್ಯಮದಲ್ಲಿ, ಪೇಪರ್ ಮಾಧ್ಯಮದಲ್ಲಿ ನೀವು ಯಥೇಚ್ಛ ನೋಡ್ತಾ ಇರ್ತೀರಾ. ಅದು ನೋಡಿ ಕೆಲವೊಂದು ಮ- ಇದು ಎಷ್ಟೋ ತಂದೆ ತಾಯಿಗಳು ಜೀವನ ಕಳ್ಕೊಂಡಿದ್ದಾರೆ, ತನ್ನ ತಂದೆ ತಾಯಿ ಮಕ್ಕಳು ಅನಾಥರಾಗಿ ಬಿಟ್ಟು ಹೋಗಿದ್ದಾರೆ. ನಿಮ್ಮ ಒಂದು ಅಭಿಪ್ರಾಯ ಏನು? ಈ ಸರ್ಕಾರಿ ಶಾಲೆನ ಉಳಿಸಿ ಬೆಳೆಸಿ ನಿಮ್ಮ ಅಭಿಪ್ರಾಯ ಏನಾಗಿರ್ತದೆ ಅಂದ್ರೆ, ಮಕ್ಕಳನ್ನ ಯಥೇಚ್ಛ ಸರ್ಕಾರಿ ಶಾಲೆ ಸೇರಿಸಿ ನಿಮ್ಮ ಅವು ಮಕ್ಕಳಿಗೆ ಒಂದು ಭವಿಷ್ಯದ ಉಜ್ವಲ ಒಂದು ಭವಿಷ್ಯ ಕೊಡ್ಬೇಕಾಗಿ ನಾವು ಏನಿದೆ ಒಂದು ಇವತ್ತು ಒಂದು ಪತ್ರಕರ್ತನ ನಿಮ್ಗೆ ಜ- ನಾವು ಏನ್ ಹೇಳ್ಬೇಕಂತಂದ್ರೆ, ತುಂಬಾ ಉತ್ಪೂರ್ತವಾಗಿ ನಾವು ಏನು ಇವತ್ತು ಒಂದು ಶ್ರೀಮಂತ ವರ್ಗ, ಮಧ್ಯಮ ವರ್ಗ ಅಂತ ಏನ್ ಇವತ್ತು ಒಂದು ಭೇ- ಭೇದ ಭಾವ ಇಟ್ಕೊಂಡು ಎಲ್ಲಾ ನೀವು ಏನ್ ಸೇರಿಸ್ತೀರ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಖಾಸಗಿ ಶಾಲೆ, ಈ ಮಗ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ಬೇಕು, ಈ ಮಗ ದೊಡ್ಡ ಮಟ್ಟದಲ್ಲಿ ದೊಡ್ಡ ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಸೈಂಟಿಸ್ಟ್ ಆಗ್ಬೇಕು ಅನ್ಕೊಂತ ಇದ್ರೆ, ನಮ್ಮ ಸರ್ಕಾರಿ ಶಾಲೆ ಬೆಳೆಸಿ ಉಳಿಸಿ ಅಭಿಯಾನದಲ್ಲಿ ಎಂತೆಂತ ಮಕ್ಕಳುಗಳು ಇವತ್ತು ದೊಡ್ಡ ದೊಡ್ಡ ಇಂಜಿನಿಯರ್ ಆಗಿಲ್ಲ. ಸರ್ ಎಂ ವಿಶ್ವೇಶ್ವರಯ್ಯನಾಗಿದ್ರು, ಅವ್ರು ಯಾರು ಇದ್ರಲ್ಲಿ ಓದಿದ್ರು ನಿಮ್ಗೆ ಗೊತ್ತಿದೆ. ದೊಡ್ಡ ದೊಡ್ಡ ಮೇಧಾವಿಗಳು ಏನು ಕವಿಗಳಿದ್ರು, ದೊಡ್ಡ ದೊಡ್ಡ ಕವಿಗಳು, ಅವರೆಲ್ಲ ಯಾವ್ದ್ರಲ್ಲಿ ಓದಿದ್ರು?
ಆ ಪ್ರೈವೇಟ್ ಸ್ಕೂಲ್ಗಳೇ ಇರಲಿಲ್ಲ.
ಅವರೆಲ್ಲ ಖಾಸಗಿ ಶಾಲೆ ಓದಿರ್ಲಿಲ್ಲ. ಈ ಒಂದು ನಮ್ಮ ಕನ್ನಡ ನಾಡಿನಲ್ಲಿ ಕನ್ನಡ ಅಚ್ಚ ಕನ್ನಡದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಂತೆ ಕ- ಸರ್ಕಾರಿ ಪೆನ್ಷನ್ ತಗೊಂಡು ಅವರು ಒಂದು ಓದಿ ಇವತ್ತು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದಿಲ್ಲ. ಭೂಪಟದಲ್ಲಿ ನಿಮಗೆ ಗೊತ್ತಿದೆ, ಭಾರತದ ಒಂದು ಭೂಪಟದಲ್ಲಿ ನಮ್ಮ ಕರ್ನಾಟಕದ ಒಂದು ಚರಿತ್ರೆಯಲ್ಲಿ ಇವತ್ತು ದೊಡ್ಡ ದೊಡ್ಡ ಕವಿಗಳು, ಸಾಹಿತಿಗಳು, ವಿಮರ್ಶಕರು ಎಂತ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಕಳಕಳಿ ಕೇಳ್ತೀನಿ. ಮಕ್ಕಳನ್ನ ಏನ್ ಇವತ್ತು ಇತ್ತೀಚಿನ ಬರ್ತಕ್ಕಂಥ ಮಾಧ್ಯಮದಲ್ಲಿ ಬರ್ತಕ್ಕಂಥ ಮಕ್ಕಳನ್ನ ಸರ್ಕಾರಿ ಸೇರಿ ಸೇರಿಸಿ ಅವ್ರಿಗೆ ಉಜ್ವಲ ಒಂದು ಭವಿಷ್ಯ ಕೊಡಿ ಅಂತ ನಾನು ಈ ಮೂಲಕ ಕಳಕಳಿ ಕೇಳ್ತೀನಿ.